ನಮಸ್ಕಾರ ವೀಕ್ಷಕರೇ, ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾವಿವತ್ತು ಮಹತ್ವದ ವಿಷಯ ಅಂತಂದರೆ ವಿಜಯನಗರ ಜಿಲ್ಲೆಯ ಕಾಲುವೆಗಳ ಆಧುನೀಕರಣ ಕಾಮಗಾರಿಯ ಒಂದು ಪ್ರಗತಿಯ ನೋಟವನ್ನು ನೋಡ್ತಾ ಇದ್ದೇವೆ. ಇದು ಬಹಳ ಅತ್ಯಂತ ಮಹತ್ವದ ಒಂದು ಕಾಲುವೆ, ಸಾಕಷ್ಟು ಜನರಿಗೆ ನೀರುಣಿಸುವಂತಹ ಒಂದು ಮಹತ್ವದ ಒಂದು ಕಾಮಗಾರಿ ಅತ್ಯಂತ ತ್ವರಿತಗತಿಯಲ್ಲಿ ಪ್ರಗತಿಯಲ್ಲಿ ಸಾಗ್ತಾ ಇದೆ. ಈ ಯೋಜನೆ ಬಗ್ಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಕರ್ನಾಟಕ ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಾಜೇಶ್ ಅಮ್ಮಿನಭಾವಿ ಅವರು. ಸರ್, ಕಾರ್ಯಕ್ರಮಕ್ಕೆ ನಿಮ್ಗೆ ಆತ್ಮೀಯ ಸ್ವಾಗತ.
ಸೊ ನಮಸ್ಕಾರ
ಸರ್. ಈಗ ಒಂದು ವಿಶೇಷವಾಗಿ ನಾವು ನೋಡುವಂಥದ್ದಂದರೆ ಇದು ಸಾಕಷ್ಟು ಚಟುವಟಿಕೆ ಬಹಳ ತ್ವರಿತಗತಿಯಲ್ಲಿ ಪ್ರಗತಿ ಸಾಗ್ತಾ ಇದೆ, ಕಾಮಗಾರಿನೂ ಕೂಡ ಬಹಳ ತೀವ್ರಗತಿಯಲ್ಲಿ ಆಗ್ತಾ ಇದೆ. ನೀರಾವರಿ ಯೋಜನೆಯಲ್ಲಿ ಹಿಂದೆ ಮಾಡ್ತಾ ಇದ್ದಂತಹ ಆಧುನೀಕರಣ ಒಂದು ಕಾಮಗಾರಿಗೂ ಈಗ ಹೇಗೆ ಒಂದು ವಿಭಿನ್ನವಾಗಿದೆ ಅಂತ ನೀವು ವಿಶ್ಲೇಷಣೆ ಮಾಡ್ತೀರಾ ಅಂತ?
ಹಾಂ, ಸೊ ಎಲ್ರಿಗೂ ನಮಸ್ಕಾರ. ಈ ವಿಜಯನಗರ ಕಾಲುವೆ ಆಧುನೀಕರಣ ಯೋಜನೆ ಒಂದು ವಿಶಿಷ್ಟವಾದ ಯೋಜನೆ. ಹೇಗೆ ಅಂತಂದರೆ, ಈ ಹಲವು ವರ್ಷಗಳ ಹಿಂದೆ, ಹಲವು ವರ್ಷಗಳಿಂದ ನಾವು ಆಧುನೀಕರಣ ಯೋಜನೆಗಳನ್ನು ನಮ್ಮ ಜಲಸಂಪನ್ಮೂಲ ಇಲಾಖೆಯಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ಏನು ಮಾಡ್ತಿದ್ವಿ ಅಂತ ಹೇಳಿದರೆ, ಈ ಏನು ಕೆನಾಲು, ನಮ್ಮ ಕಾಲುವೆ, ಮುಖ್ಯ ಕಾಲುವೆ ಆಗಿರ್ಬೋದು, ವಿತರಣಾ ಕಾಲುವೆಗಳನ್ನು ಕಾಂಕ್ರೀಟ್ ಲೈನಿಂಗ್ ಮಾಡಿ ಬಿಟ್ಬಿಡ್ತಾ ಇದ್ವಿ. ಆವಾಗ ನೀರು ಸರಾಗವಾಗಿ ಹರಿತಾ ಇತ್ತು. ಕೆಲವು ದಿನಗಳ ನಂತರ ನಮಗೆ ಕಂಡು ಬಂದಿದ್ದು ಏನು ಅಂದರೆ, ಇದರಿಂದ ಸಂಪೂರ್ಣವಾಗಿ ಲಾಭ ನಮಗೆ ಸಿಗ್ತಾ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಕಾಲಕ್ರಮೇಣ ನೀರಾವರಿ ಯೋಜನೆಗಳನ್ನು ಸುಮಾರು ಸಮಸ್ಯೆಗಳು ತಲೆದೂರಿದ ಮೇಲೆ ನಾವು ವಿಶ್ಲೇಷಣೆ ಮಾಡಿದಾಗ ತಿಳಿದು ಬಂದದ ಅಂಶ ಏನು ಅಂದರೆ, ಆಧುನೀಕರಣ ಯೋಜನೆಗಳನ್ನು ಸಮಗ್ರವಾಗಿ ರೂಪಿಸಬೇಕು ಅಂತ. ಸಮಗ್ರವಾಗಿ ರೂಪಿಸಬೇಕು ಅಂತ ಬಂದಾಗ ನಾವು ವಿಜಯನಗರ ಕಾಲುವೆ ಯೋಜನೆಯ ಆಧುನೀಕರಣ ಯೋಜನೆಯನ್ನು ನಾವು ಸಮಗ್ರವಾಗಿ ರೂಪಿಸಿದ್ವಿ. ಇದರಲ್ಲಿ ಕಾಂಕ್ರೀಟ್ ಕಾಲುವೆಗಳನ್ನು ಕಾಂಕ್ರೀಟ್ ಮಾಡೋದು ಅಲ್ಲದೇ ಇದರಲ್ಲಿ ಸಮುದಾಯದ ಒಂದು ಪಾಲ್ಗೊಳ್ಳುವಿಕೆ, ಆಮೇಲೆ ಮಹಿಳೆಯರ ಒಂದು ಬಲವರ್ಧನೆ, ಆಮೇಲೆ ನೀರು ಬಳಕೆದಾರರ ಸಂಘಗಳ ರಚನೆ ಮೂಲಕ ಈ ಸಮೂಹದ ಪಾಲ್ಗೊಳ್ಳಿಕೆ ಮತ್ತು ರೈತರ ಫಲಾನುಭವಿಗಳ ಪಾಲುದಾರಿಕೆಯನ್ನು ನಾವು ಅಳವಡಿಸಿಕೊಂಡು ಅವರನ್ನು ಈ ವ್ಯವಸ್ಥೆಯಲ್ಲಿ, ಯೋಜನೆಯಲ್ಲಿ ಭಾಗಿದಾರರನ್ನಾಗಿ ಮಾಡಿ, ಅದಲ್ಲದೆ ಮಹಿಳೆಯರನ್ನ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಯೋಜನೆಯಲ್ಲಿ ನಾವು ಅಳವಡಿಸುವುದರ ಮೂಲಕ ಮತ್ತು ಅಲ್ಲಿ ಪರಿಸರ, ಜೀವ ವೈವಿಧ್ಯ ಇವೆಲ್ಲವನ್ನು, ಬಯೋಡೈವರ್ಸಿಟಿ ಮತ್ತು ತಮಗೆಲ್ಲ ತಿಳಿದ ಹಾಗೆ ಇದು ಹೊಸಪೇಟೆ ಇಂದ ರಾಯಚೂರವರೆಗೂ ಆಣೆಕಟ್ಟು ಮತ್ತು ಕಾಲುವೆಗಳ ಒಂದು ಆಧುನೀಕರಣ ಯೋಜನೆ ಆಗಿರೋದ್ರಿಂದ ಇದು ಪುರಾತತ್ವ ಇಲಾಖೆಗೆ ಸಂಬಂಧಿಸಿದಂಥ ನಮ್ಮ ಸ್ಟ್ರಕ್ಚರ್ಸು ಅಂದರೆ ಕಟ್ಟಡ ಆಗಿರ್ಬೋದು, ಕಾಲುವೆಗಳಾಗಿರ್ಬೋದು, ಅವುಗಳನ್ನು ನಾವು ಸುಸ್ಥಿರವಾಗಿ ಆ ಇಲಾಖೆಗೆ ಅಂದರೆ ಏನು ಪುರಾತತ್ವ ಇಲಾಖೆಯ ಒಂದು ಸಹಯೋಗದೊಂದಿಗೆ ಅವುಗಳನ್ನು
ಮಾರ್ಗ ಮಾರ್ಗ ಅಂದರೆ ಅದಕ್ಕೆ ಸ್ಮಾರಕಕ್ಕೆ ಇದಕ್ಕೆ ಯಾವುದಕ್ಕೂ ಧಕ್ಕೆ ಆಗದಿರೋ
ಯಾವುದೇ ಧಕ್ಕೆ ಆಗದ ಹಾಗೆ. ಆಮೇಲೆ ಇದು 700 ವರ್ಷಗಳ ಹಿಂದೆ ಈ ಕಾಲುವೆಗಳನ್ನು ಅಣೆಕಟ್ಟನ್ನು ನಿರ್ಮಿಸಿರೋದ್ರಿಂದ ಆ ಒಂದು ಅಪಿಯರೆನ್ಸು ಅದನ್ನೇ ನಾವು ಮೂಲ ಸ್ವರೂಪಕ್ಕೆ ಧಕ್ಕೆ ಬರದ ಹಾಗೆ ನಾವು ಅದನ್ನು ಈ ಯೋಜನೆಯಲ್ಲಿ ಅಳವಡಿಸ್ಕೊಳ್ಳೋದಲ್ಲದೆ ಈ ಕಾಲುವೆಗಳ ಸುಸ್ಥಿರ ನಿರ್ವಹಣೆ ಮತ್ತು ಈ ನೀರಿನ ದರದ ಸಂಗ್ರಹಣೆಯನ್ನು ಈ ನಾವು ಏನು ನೀರು ಬಳಕೆದಾರರ ಸಂಘಗಳ ಮೂಲಕ ಒಂದು ರೈತರ ಒಂದು ನಿರ್ದೇಶಕರನ್ನ ಅದು ಅವರನ್ನು ಇದರಲ್ಲಿ ಅಳವಡಿಸಿಕೊಂಡು ಆ ನೀರಿನ ಬಳಕೆದಾರರ ಸಂಘಗಳ ಮೂಲಕ ಮತ್ತು ಈ ಕಾಲುವೆ ಯೋಜನೆ ಮಟ್ಟದಲ್ಲಿ ಒಂದು ಮಹಾಸಂಘವನ್ನು ಮಾಡಿ ಅವರ ಮೂಲಕ ನಾವು ಒಂದು ಸಹಭಾಗಿತ್ವ ನೀರಾವರಿ ಯೋಜನೆಯನ್ನು ಸಂಪೂರ್ಣವಾಗಿ ರೂಪಿಸಿದ್ದೀವಿ.
ಹ್ಞೂ ಮೂಲ ಸ್ವರೂಪಕ್ಕೆ ಧಕ್ಕೆ ಬರೋದು. ಹ್ಞೂ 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 ಅಂದರೆ ಎಲ್ಲರನ್ನು ಒಳಗೊಂಡಂತೆ ಮಾಡುವಂಥ ಒಂದು ಬಹಳ ಪ್ರಮುಖವಾದ ಒಂದು ಚಟುವಟಿಕೆ ಇದು ಆಗಿರುವಂಥದ್ದು ಅಂತ.
ಹೌದು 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 ಹೌದು.
ಸರ್, ಈಗ ವಿಜಯನಗರ ಕಾಲುವೆಗಳ ಆಧುನೀಕರಣ ಯೋಜನೆಯಲ್ಲಿ ಇರುವಂತಹ ಗುರಿ ಮತ್ತು ಸಾಧನೆಗಳ ಬಗ್ಗೆ ತಿಳಿಸ್ಕೊಡೋದಾದರೆ ಏನು ಅಂತ, ಹೇಗೆ?
ಈ ವಿಜಯನಗರ ಕಾಲುವೆ ಆಧುನೀಕರಣ ಯೋಜನೆಯಲ್ಲಿ 16 ಕಾಲುವೆಗಳು ಇದ್ದು 11 ಅಣೆಕಟ್ಟುಗಳನ್ನು ಪುನರ್ನಿರ್ಮಾಣ ಮಾಡುವಂಥ ಕಾಮಗಾರಿ ಕೈಗೊಳ್ಳಲಾಗಿದೆ. ಈ ಯೋಜನೆ ಕರ್ನಾಟಕ ರಾಜ್ಯ ಸರ್ಕಾರದ ಜೊತೆಗೆ Asian Development Bank ADB ಬ್ಯಾಂಕಿನ ಹಣಕಾಸು ನೆರವು ನೀಡಿದೆ. ಈಗಾಗಲೇ ಭೌತಿಕ ಗುರಿ ಮುಖ್ಯ ಕಾಲುವೆಗಳಲ್ಲಿ 211.19 ಕಿಲೋಮೀಟರ್ ಇರುವ ಒಂದು ಮುಖ್ಯ ಕಾಲುವೆಗಳಲ್ಲಿ 164 ಕಿಲೋಮೀಟರ್ನಷ್ಟು ಪ್ರಗತಿ ಸಾಧಿಸಲಾಗಿದೆ. ಆಣೆಕಟ್ಟುಗಳಲ್ಲಿ 9.88 ಕಿಲೋಮೀಟರ್ ಉದ್ದದ ಅಣೆಕಟ್ಟುಗಳನ್ನು ನಾವು ನಿರ್ಮಿಸಬೇಕಾಗಿತ್ತು. ಇದರಲ್ಲಿ 7.18 ಕಿಲೋಮೀಟರ್ನಷ್ಟು ನಾವು ಅಣೆಕಟ್ಟನ್ನು ಉದ್ದದ ಅಣೆಕಟ್ಟುಗಳನ್ನು ಸುಮಾರು 11 ಅಣೆಕಟ್ಟುಗಳನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ವಿತರಣಾ ಕಾಲುವೆಗಳು 40.07 ಅಂದರೆ ಕಿಲೋಮೀಟರ್ನಷ್ಟಿದ್ದು ಅದರಲ್ಲಿ 21.25ರಷ್ಟು ನಾವು ಪ್ರಗತಿಯನ್ನು ಸಾಧಿಸಿದ್ದೀವಿ. ಆಮೇಲೆ ಮಡಿಗಾಲುವೆಗಳಾಗಿರ್ಬೋದು, ಆಮೇಲೆ ನೀರು ಬಳಕೆದಾರರ ಒಂದು ಸಹಕಾರಿ ಸಂಘಗಳ ಕಟ್ಟಡಗಳನ್ನು ನಾವು ನಿರ್ಮಿಸಿ ಆ ಕಟ್ಟಡಗಳಲ್ಲಿ ಅವರ ಚಟುವಟಿಕೆಗಳನ್ನು ಮಾಡಲು 29 ಕಟ್ಟಡಗಳಲ್ಲಿ 15 ಕಟ್ಟಡಗಳನ್ನು ಆಲ್ರೆಡಿ ಸಂಪೂರ್ಣಗೊಳಿಸಿ ಉಳಿದ ಏನು ಈಗ ತಿಳಿಸಿದ ಹಾಗೆ ಉಳಿದ ಕಾಮಗಾರಿಗಳು ಪ್ರಗತಿಯಲ್ಲಿವೆ ಇವೆ.
Yes sir. ಈಗ ಬಾಕಿ ಕಾಮಗಾರಿ ಅಂದರೆ ಈಗ ಬಾಕಿ ಆಗೋದಕ್ಕೆ ಏನು ಕಾರಣ ಮತ್ತು ಇದು ಯಾವಾಗ ಪೂರ್ಣಗೊಳ್ಳುತ್ತೆ ಅಂತ? ತ್ವರಿತಗತಿಯಲ್ಲಿ ಸಾಗ್ತಾ ಇದೆ ಇದು ಸಾಕಷ್ಟು. ಅಂದರೆ ನೀವು ಎಲ್ಲ ಆಯಾಮಗಳನ್ನು ಕೂಡ ತಗೊಂಡಿದ್ದೀರಾ ಇಲ್ಲಿ. ಇಲ್ಲಿ ಪುರಾತತ್ವ ಇಲಾಖೆಯನ್ನು ವಿಶ್ವಾಸಕ್ಕೆ ತಗೊಂಡಿದ್ದೀರಾ, ಜೀವ ವೈವಿಧ್ಯತೆ ರಕ್ಷಣೆ ಮಾಡೋದಕ್ಕೆ ಆದ್ಯತೆ ಕೊಟ್ಟಿದ್ದೀರಾ, ಅಂದರೆ ಒಟ್ಟಾರೆ ಸಮಗ್ರವಾಗಿ ಎಲ್ಲ ಪಾಲುದಾರರನ್ನು ಒಳಗೊಂಡಂತೆ ಕಾಮಗಾರಿ ಮಾಡ್ತಾ ಇದ್ದೀರಾ. ಈ ಬಾಕಿ ಕಾಮಗಾರಿ ಯಾವಾಗ ಪೂರ್ಣಗೊಳ್ಳುತ್ತೆ, ಅದರ ಏನು ಕಾರಣ, ಹೇಗೆ, ಗುರಿ ನಿರ್ದಿಷ್ಟವಾಗಿ ಏನು ಹಾಕ್ಕೊಂಡಿದ್ದೀರಾ ಅಂತ?
ಹಾಂ, ಈಗ ಏನಾಗಿದೆ ಅಂತ ಹೇಳಿದರೆ, ಇದು ಇಲ್ಲಿ ಈ ಯೋಜನೆ ಅನುಷ್ಠಾನದಲ್ಲಿ ಕೆಲವಾರು ಅಡಚಣೆಗಳು ಬಂದಿದ್ದು ಎದುರಿಸಬೇಕಾಯ್ತು ನಾವು.
ಹ್ಞೂ ಓಕೆ.
ಒಂದು ಕೋವಿಡ್ ಬಂತು, ಕೋವಿಡ್-19.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಅತಿಯಾದ ಮಳೆ, 2019ರಲ್ಲಿ ಅತಿಯಾದ ಮಳೆ ಆಯಿತು.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಬಾಳೆ ಮತ್ತು ಈ ನಮ್ಮ ಈ ಯೋಜನೆ ಪ್ರದೇಶದಲ್ಲಿ ಬಾಳೆ ಮತ್ತು ಕಬ್ಬಿನ ಬೆಳೆ ಬೆಳೀತಾ ಇರೋದ್ರಿಂದ ನಾವು ಈ ವಿಜಯನಗರ ಕಾಲುವೆಗಳಲ್ಲಿ 11 ತಿಂಗಳು ನೀರು ಕೊಡಬೇಕಾಗಿದೆ.
ಓಕೆ. ಹ್ಞೂ ಹ್ಞೂ
ಸೊ ಈ ಕಾರಣದಿಂದ ನಮಗೆ ಈ ಕಾಮಗಾರಿಗಳನ್ನು ಕಾರ್ಯನಿರ್ವಹಿಸಲು ಬಹಳ ಕಡಿಮೆ ಅವಧಿ, 1 ರಿಂದ 2 ತಿಂಗಳು ಮಾತ್ರ ಒಂದು ವರ್ಷದಲ್ಲಿ ನಮಗೆ ಸಿಗುತ್ತೆ.
ಕಾಮಗಾರಿ. ಹ್ಞೂ
ಸೊ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಸೊ ನೀರು ಬಿಡದೇ ಇರೋ ಸಂದರ್ಭದಲ್ಲಿ ಮಾತ್ರ ಕಾಮಗಾರಿ ಮಾಡೋ ಒಂದು ನಮಗೆ ಅಡಚಣೆ ಉಂಟಾಗಿದ್ದು ಸ್ವಲ್ಪ ವಿಳಂಬ ಆಗಿದೆ. ಇನ್ನೂ ಬಾಕಿ ಉಳಿದಿರುವ ನಮ್ಮ ಗುರಿ ಇಲ್ಲಿ ಏನು ಕಾಮಗಾರಿಗಳಿದೆ ಅದನ್ನು ಈ ಮುಂದಿನ ವರ್ಷದ 2025ರ ಜೂನ್ ಅವಧಿಗೆ ನಾವು ಮುಕ್ತಾಯಗೊಳಿಸಬೇಕು ಅನ್ನೋ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ.
ಸರ್, ಅಂದರೆ ಈ ಯೋಜನೆಯ ಒಂದು ಅಂದಾಜು ಅಂದರೆ ಎಷ್ಟು, ಅಂದಾಜು ವೆಚ್ಚ ಎಷ್ಟು, ಇದರಲ್ಲಿ ADB ಪಾಲೆಷ್ಟು, ಈ ಎಷ್ಟು ಪ್ರಗತಿ ಇಲ್ಲಿವರೆಗೂ ಸಾಧಿಸಲಾಗಿದೆ ಅಂತ?
ಹಾಂ, ಇದರಲ್ಲಿ ವಿಜಯನಗರ ಕಾಲುವೆ ಆಧುನೀಕರಣ ಯೋಜನೆ 885 ಕೋಟಿ ಮೊತ್ತದ ಕೋಟಿಗಳ ಮೊತ್ತದ ಯೋಜನೆಯಾಗಿದ್ದು, ಇದರಲ್ಲಿ ಎರಡು ಪಾಲ್ದಾರರಿದ್ದೀವಿ. ಒಂದು ಕರ್ನಾಟಕ ನೀರಾವರಿ ನಿಗಮ ಮತ್ತು ಒಂದು ACIWRM ಅಂತ, ಅಂದರೆ accelerated irrigation water resource management ಅಂತ ಒಂದು ಸಂಸ್ಥೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರ ಪಾಲು 105 ಕೋಟಿ ಮತ್ತು ಕರ್ನಾಟಕ ನೀರಾವರಿ ಕಾಮಗಾರಿಗಳ ಪಾಲು 780 ಕೋಟಿ. ಈ 885 ಕೋಟಿ ಯೋಜನೆಯಲ್ಲಿ 620 ಕೋಟಿಗಳನ್ನು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕು ADB ನೆರವು ಪಡೆದಿದ್ದೀವಿ.
ಕೊಡ್ತಾ ಇದೆ. ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ನಮ್ಮ ಕರ್ನಾಟಕ ನೀರಾವರಿ ನಿಗಮದ ಪಾಲು 780 ಕೋಟಿಗಳ ಇದ್ದು 744 ಕೋಟಿಗಳಷ್ಟು ನಾವು ಆರ್ಥಿಕ ಪ್ರಗತಿಯನ್ನು ಸಾಧಿಸಿದ್ದೀವಿ.
ಓಕೆ ಸರ್, ಈಗ ಯಾವುದೇ ಯೋಜನೆಗೆ ಭಾಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ನೀರು ಬಳಕೆದಾರರ ಸಹಕಾರ ಸಂಘಗಳು. ಅದರ ಪಾತ್ರ ಬಹಳ ಮುಖ್ಯ. ಅದಕ್ಕೆ ಸರ್ಕಾರನೂ ಕೂಡ ಹೆಚ್ಚು ಆದ್ಯತೆ ಕೊಡ್ತಾರೆ ಅಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಇಲ್ಲಿ ಈ ಯೋಜನೆಯಲ್ಲಿ ಬಳಕೆದಾರರ ಸಂಘದ ಪಾತ್ರ, ಅದನ್ನು ಯಾವ ರೀತಿ ರಚನೆ ಮಾಡ್ತಾ ಇದ್ದೀರಾ, ಅದರ ಸ್ವರೂಪ ಹೇಗೆ, ಅದು ಕಾರ್ಯನಿರ್ವಹಿಸಬೇಕಾಗತ್ತೆ ಅಂತ?
ಹಾಂ, ಇದು ಪಾರ್ಟಿಸಿಪೇಟರಿ ಇರಿಗೇಷನ್ ಮ್ಯಾನೇಜ್ಮೆಂಟ್ ಅಂತ ಸಹಭಾಗಿತ್ವ ನೀರಾವರಿ ನಿರ್ವಹಣೆ. ಇದು ಭಾರತ ಸರ್ಕಾರದ ಒಂದು ನಿರ್ದೇಶನದ ಮೇರೆಗೆ ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇರೋ ವ್ಯವಸ್ಥೆ. ಇದರ ಭಾಗವಾಗಿ ನಾವು ನೀರು ಬಳಕೆದಾರರ ಸಹಕಾರಿ ಸಂಘಗಳನ್ನು ಅಭಿವೃದ್ಧಿಗೊಳಿಸ್ತಾ ಇದ್ದೀವಿ. ಇದರಲ್ಲಿ ಆ ಫಲಾನುಭವಿಗಳಾದ ನಮ್ಮ ರೈತರು ಅದರ ಎಲ್ಲ ಸಂಘದ ಸದಸ್ಯರಾಗಿರ್ತಾರೆ. ಸೊ ಅವರೆಲ್ಲ ಸೇರಿ ತಮ್ಮ ಒಂದೊಂದು ಏನು ಮಡಿಗಾಲುವೆಗಳಿದ್ದಾವೆ ಮತ್ತು ವಿತರಣಾ ಕಾಲುವೆಗಳಿದ್ದಾವೆ. ಆ ಒಂದು ವಿತರಣಾ ಕಾಲುವೆಗೆ ಒಂದು ಸಂಘ ನಾವು ಒಂದು ಸಂಘ ಸ್ಥಾಪನೆ ಮಾಡ್ತೀವಿ. ಅವರಿಗೆ ಒಂದು ಕಟ್ಟಡ ಇರುತ್ತೆ. ಅವರು ಆ ಭಾಗದ ಅಂದರೆ ಎಷ್ಟು ಪ್ರದೇಶಕ್ಕೆ ಅವರು ನೀರಾವರಿ ಆ ಒಂದು ವಿತರಣಾ ಕಾಲುವೆಯಿಂದ ಕೊಡ್ತಾರೆ, ಅದಕ್ಕೆ ಸರ್ಕಾರ ನಿಗದಿ ಮಾಡಿದ ಒಂದು ಕರ ಸಂಗ್ರಹಣೆ ಮಾಡ್ತಾರೆ. ಆ ಕರ ಸಂಗ್ರಹದಲ್ಲಿ ಆ ವಿತರಣೆ ನಾಲೆಯಿಂದ ಮಡಿಗಾಲುವೆ ಅವುಗಳನ್ನೆಲ್ಲ ಅವರು ಏನು ಮಾಡ್ತಾರೆ, ನಿರ್ವಹಣೆ ಮಾಡ್ತಾರೆ. ಇದು ಒಂದು ಸಹಭಾಗಿತ್ವ ನಿರ್ವಹಣೆ
ಯೋಜನೆ.
ನೀರಾವರಿ ನಿರ್ವಹಣೆ ಯೋಜನೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ನಾವು ಇಲ್ಲಿ ಬಳಸ್ಕೊಂಡಿದ್ವಿ PIM ಅಂತ. ಸೊ ಅವರ ಇದರಲ್ಲಿ ನಾವು 29 ನೀರಾವರಿ ನೀರು ಬಳಕೆದಾರರ ಸಹಕಾರಿ ಸಂಘಗಳನ್ನು ನಾವು ಸ್ಥಾಪಿಸಬೇಕಾಗಿದೆ. ಇದರಲ್ಲಿ ನಾವು ಇದರಲ್ಲಿ 29 ನಾವು ನೀರು ಬಳಕೆದಾರರ ಸಂಘಗಳನ್ನು ಸ್ಥಾಪಿಸಿದ್ದೀವಿ.
ಹ್ಮ್ ಗುರಿ ಸಾಧನೆ ಮಾಡಿದ್ದೀರಾ?
ಇವ್ರ ಜೊತೆ ನಾವು ನೀರಾವರಿ ನಿಗಮದಿಂದ ನಾವು ಒಡಂಬಡಿಕೆ ಮಾಡ್ಕೋಬೇಕಾಗತ್ತೆ. ಸೊ ಯಾವ ಥರ ನಿರ್ವಹಣೆ ಮಾಡಬೇಕು, ಎಷ್ಟು ಕರ ಅವರು ವಸೂಲಿ ಮಾಡಬೇಕಾಗತ್ತೆ, ಅವರ ಏನು ಅವರ ಕಾರ್ಯ ಚಟುವಟಿಕೆಗಳು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಸಹ ನಾವು ಈಗಾಗಲೇ ಒಡಂಬಡಿಕೆ ಮಾಡಿಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ನಾವು ಅವರು ನೀರು ಕರ ಸಂಗ್ರಹಣೆ ಮಾಡೋದು ನೀರಿನ ಘನ ಅಳತೆ ಮೇಲೆ, ಆ ಒಂದು ಏನು ಡಿಸ್ಟ್ರಿಬ್ಯೂಟ್ರಿ ಅಂತೇನು ನಾವು ಕರಿತೀವಿ, ಅದಕ್ಕೆ ಎಷ್ಟು ನೀರು ಘನ ಅಳತೆಯಲ್ಲಿ ನಾವು ಪೂರೈಸ್ತೀವೋ ಅದರ ಮೇಲೆ ಅವರು ನೀರಿನ ಸಂಗ್ರಹ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಅದನ್ನು ಸಹ ಆ ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಗೆ ನಾವು ತಿಳುವಳಿಕೆ ನೀಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಇಲ್ಲಿ ನಾವು ನೋಡಬೇಕಾಗಿದ್ದು ನಮಗೆ 30% ಮಾತ್ರ, 30% ನಾವು ಮಹಿಳೆಯರ ಪಾಲ್ಗೊಳ್ಳಿಕೆ ಮಾಡಬೇಕಾಗಿದ್ದು ಒಂದು ಸಂತೋಷದಾಯಕ ಸಂಗತಿ ಏನು ಅಂದರೆ, ನಾವು 32ರಿಂದ 40% ಮಹಿಳೆಯರ ಒಂದು ಪಾಲ್ಗೊಳ್ಳಿಕೆಯನ್ನು ನಾವು ಈ ಯೋಜನೆಯಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್ ಅಂದರೆ ಈಗ ಮಹಿಳೆಯರ ಪಾತ್ರದ ಬಗ್ಗೆ ಇನ್ನಷ್ಟು ವಿಸ್ತಾರವಾಗಿ ತಿಳಿಸ್ಕೊಡೋದಾದರೆ ಹೇಗೆ, ಯಾವ ರೀತಿ ಅಂತ. ಇದಕ್ಕೆ ಮುಂಚೆ ಒಂದು ಕರೆ ಇದೆ, ಒಂದು ಕರೆ ಸ್ವೀಕಾರ ಮಾಡಿಬಿಡೋಣ ಸರ್ ಈಗ. ಹಲೋ ಸುದರ್ಶನ್ ಅವರೇ, ನಮಸ್ತೆ, ನಿಮ್ಮ ಪ್ರಶ್ನೆ ಕೇಳಿ.
ಹಲೋ
ನಮಸ್ತೆ ಸುದರ್ಶನ್, ನಿಮ್ಮ ಪ್ರಶ್ನೆ ಕೇಳಿ.
ಸರ್, ನಮಸ್ಕಾರ.
ನಮಸ್ತೆ.
ನಮ್ಮ ಪ್ರಶ್ನೆ ಅಂದರೆ 29 ನೀರು ಬಳಕೆದಾರ ಸಹಕಾರ ಸಂಘಗಳೇನಿದೆ ಈ 29 ಸಹಕಾರ ಸಂಘಗಳಿಗೆ ಒಂದು ಒಕ್ಕೂಟ ಅಂತ ಮಾಡಲಾಗ್ತಾಯಿದೆ ಸರ್ಕಾರದ ಕಡೆಯಿಂದ.
ಹಾ ಓಕೆ ಓಕೆ.
ಅದು ಇನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ, ಅದು ಅನುಷ್ಠಾನ ಆಗಬೇಕು ಒಂದನೇದು.
ಹ್ಞೂ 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 ಹ್ಞೂ
ಎರಡನೇದು, ಅದಕ್ಕಾಗಿ ಒಂದು ಸಂಘಕ್ಕಾಗಿ, ಸಂಘದ ಕಟ್ಟಡಕ್ಕಾಗಿ ಒಂದು ನಿವೇಶನವನ್ನು ಕೊಡ್ಲಿಕ್ಕೆ ಹೇಳಿದ್ರು MD Saheb last time ಬಂದಿದ್ದಾಗೆ ಖಾನಾಪುರದಲ್ಲಿ.
ಹ್ಞೂ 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 ಓಕೆ. ಹ್ಞೂ
ಸ್ವಲ್ಪ ಅದನ್ನೊಂದು ನೀರಾವರಿ ಇಲಾಖೆಯಿಂದ KNNL ಕೊಡಿಸುವಂಥ ವ್ಯವಸ್ಥೆ ಆಗಬೇಕಾಗಿದೆ ಸರ್ ಅದು.
ಹ್ಞೂ ಓಕೆ ಓಕೆ, ಅರ್ಥ ಆಗಿದೆ ಸುದರ್ಶನ್ ಅವರೇ. ಸರ್, ಒಂದು ಕಟ್ಟಡ ಕೇಳ್ತಾ ಇದ್ದಾರೆ, ಮತ್ತು ಒಕ್ಕೂಟ ಒಂದು ಇದಕ್ಕೆ ಒಟ್ಟಾರೆ ಇದಿಷ್ಟಕ್ಕೂ ಸೇರಿ ಒಂದು ಒಕ್ಕೂಟ ಥರ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ, ಯಾವ ರೀತಿ ಹೇಗೆ ಅಂತ.
ಇದು ಸುದರ್ಶನ್ ಅವರು ಸರಿಯಾದ ಪ್ರಶ್ನೆನೇ ಕೇಳಿದ್ದಾರೆ.
ಹ್ಞೂ ಹ್ಞೂ
ಸುದರ್ಶನ್ ಅವರು, ನಾವು ಈಗ 29 ನೀರಾವರಿ ಇದು ನೀರು ಬಳಕೆದಾರರ ಸಂಘಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಇದರಲ್ಲಿ 15 ಕಟ್ಟಡಗಳನ್ನು ನಾವು ಆಲ್ರೆಡಿ ಮುಕ್ತಾಯಗೊಳಿಸಿದ್ದೀವಿ.
ಹ್ಞೂ ಹ್ಞೂ
ಉಳಿದ 14 ಕಟ್ಟಡಗಳಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳ ಇರೋದ್ರಿಂದ ಈಗ ಅವರೇ ಹೇಳಿದ ಹಾಗೆ ಒಂದು ಕಡೆ ಅವರಿಗೆ ನಿವೇಶನ ಇಲ್ಲ.
ಹ್ಞೂ ಹ್ಞೂ
ಸೊ ನಿವೇಶನ ನಾವು ಸರ್ಕಾರಿ ಜಾಗ ಇದ್ದರೆ ನಾವೇ ಅವ್ರಿಗೆ ಒದಗಿಸ್ತೀವಿ.
ಹ್ಞೂ ನೋಡಿ, ಇಲ್ಲಿ ಕಟ್ಟಡಗಳಿರುವಂಥ ನಾವು ಚಿತ್ರದಲ್ಲಿ ಬರ್ತಾ ಇದ್ದೀವಿ ನೋಡಿ, ಕಟ್ಟಡಗಳೆಲ್ಲ
ಹಾಂ, ಕಟ್ಟಡಗಳು ಚಿತ್ರದಲ್ಲಿ ಬರ್ತಾ ಇದೆ, ಮುಗಿದು ಹೋಗಿರೋದು. ಸೊ ತಾವು ಹೇಳಿದ ಹಾಗೆ ಸುದರ್ಶನ್ ಅವರೇ, ನೀವು ನಮ್ಮ ಜಾಗ ಅಂದರೆ ನಿಮಗೆ ಆ ನಿವೇಶನ ನಮ್ಮ ನೀರಾವರಿ ಇಲಾಖೆದೇ ಆಗಿದ್ದರೆ ನಾನು ಅದನ್ನು ಪರಿಶೀಲಿಸಿ ತಮಗೆ ಒದಗಿಸಿಕೊಡ್ತೀವಿ ಸದ್ಯದಲ್ಲೇ.
14 ಕಡೆ ಆಗಿದೆ ಈಗ. ಹ್ಞೂ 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 ಅಂದರೆ ಇದಕ್ಕೊಂದು ಒಕ್ಕೂಟ ಆಗಬೇಕು ಒಂದು ಸಮಗ್ರವಾಗಿ ಅಂತ ಕೇಳ್ತಾ ಇದ್ದಾರೆ.
ಹೌದು, ಇದು ನಮ್ಮದು ಯೋಜನಾ ಮಟ್ಟದ ಒಂದು ನೀರು ಬಳಕೆದಾರರ ಒಕ್ಕೂಟ ಅಂತ ಸ್ಥಾಪನೆ ಆಗಬೇಕು ಅನ್ನೋ ಬಯಕೆ ನಮ್ಮದು ಇದ್ದು, ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಕಳಿಸಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಈ ಒಕ್ಕೂಟ ಯಾವ ಥರ ಇರಬೇಕು, ಅವರ ಕಾರ್ಯಯೋಜನೆ ಮತ್ತು ಅವರ ಕಾರ್ಯಕ್ರಮ ಅನುಷ್ಠಾನ ಅದೆಲ್ಲ ಏನಿರಬೇಕು ಅನ್ನೋದನ್ನ ನಾವು ಸವಿಸ್ತಾರವಾದಂಥ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ.
ಹ್ಞೂ
ಸದ್ಯದಲ್ಲೇ ಅದು ಆದೇಶ ಆಗಿ ಬಂದ ಮೇಲೆ ಅದು ಬೇರೆ ಬೇರೆ ಇಲಾಖೆ, ಕಾನೂನು ಇಲಾಖೆ ಅಲ್ಲೆಲ್ಲ ಪರಿಶೀಲನೆಯಲ್ಲಿದೆ. ಈಗ ಸದ್ಯದಲ್ಲೇ ಅದು ಆದೇಶ ಹೊರಬಂದ ತಕ್ಷಣ ನಾವು ಎಲ್ಲ ಸಂಘಗಳ ನಿರ್ದೇಶಕರು ಸೇರಿ ಒಕ್ಕೂಟದ ಪಾಲ್ದಾರರಾಗ್ತಾರೆ, ಅಲ್ಲಿ ಎಲ್ಲ ನಿರ್ದೇಶಕರಾಗ್ತಾರೆ. ಇನ್ನೊಂದು ಸುದರ್ಶನ್ ಅವರೇ, ತಮಗೂ ಗೊತ್ತಿದೆ, ಇನ್ನೊಂದು ನಾನು ವಿಷಯ ಪ್ರಸ್ತಾಪ ಮಾಡಬೇಕು ಅಂತ ಹೇಳಿದರೆ, ನಾವು ಈ ಯೋಜನೆಯಲ್ಲಿ ಏನು ಮಾಡಿದ್ದೀವಿ ಅಂದರೆ ಮಡಿಗಾಲುವೆಗಳನ್ನು, ಏನು ಈ ಹೊಲಗಾಲುವೆಗಳನ್ನು ಅಂತ ಏನು ನಾವು ಕರಿತೀವಿ, ಯಾವುದು ಈ ನಮ್ಮ ವಿತರಣಾ ಕಾಲುವೆಯಿಂದ ಈ ನಮ್ಮ ಜಮೀನುವರೆಗೂ ಹೋಗುವಂಥ ಕಾಲುವೆ ಮಡಿಗಾಲುವೆಗಳನ್ನು ನಾವು ನೀರು ಬಳಕೆದಾರರ ಸಂಘದ ಸದಸ್ಯರಿಂದಲೇ, ಆ ನೀರು ಬಳಕೆದಾರರ ಸಂಘದಿಂದಲೇ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ನೀವು ಚಿತ್ರದಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ
ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳಾ ನಿರ್ದೇಶಕರು, ಮಹಿಳಾ ನೀರು ಬಳಕೆದಾರರ ಸಂಘದ ಅಧ್ಯಕ್ಷರಾಗಿರೋ ಮಹಿಳಾ ಅಧ್ಯಕ್ಷರನ್ನು ಸಹ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಒಂದು ಈ ಯೋಜನೆಯಲ್ಲಿ ಒಂದು ಸಂತೋಷದಾಯಕ ಸಂಗತಿ.
ಹ್ಮ್ ಹ್ಮ್
ಅವರೇ ಈ ಮಡಿಗಾಲುವೆಗಳನ್ನು ಮಾಡೋದ್ರಿಂದ ಅವರಿಗೆ ಇದು ನಮ್ಮದು ಅನ್ನೋ ಭಾವನೆ ಬರೋದ್ರಿಂದ ಮುಂದೆ ಅವರು ನಿರ್ವಹಣೆಯಲ್ಲಿ ನಮಗೆ ಸಹಾಯಕಾರಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಕಾಮಗಾರಿಗಳನ್ನು ಅವರಿಂದ ನಾವು ಮಾಡಿಸ್ತಾ ಇದ್ದೀವಿ.
ಮಡಿಗಾಲುವೆ ಚಿತ್ರ ಕಾಣ್ತಾ ಇದೆ ಈಗ.
ಹೌದು, ಅವರೇ ಮಾಡಿದ್ದಾರೆ,
ಸೊ ಇದನ್ನು ಅವರೇ ಮಾಡಬೇಕಾಗತ್ತೆ. ಅವರೇ ಮಾಡಿದ್ರೆ ಅದರಿಂದಲೇ ಹೆಚ್ಚು ಒಂದು ಸದ್ಬಳಕೆ ಆಗತ್ತೆ, ಒಂದು ನಮ್ಮದೇ ಅನ್ನುವಂಥ ಒಂದು ಮನೋಭಾವನೆ ಬರುತ್ತೆ ಅಂತ.
ಭಾವನೆ ಬರುತ್ತೆ.
ಈ ಕಾಡಾ ವರ್ಕ್ಸ್ ಬಗ್ಗೆ ಏನು ಇದು ಮಾಡ್ತೀರಾ, ಮಾಹಿತಿ ಕೊಡ್ತೀರಾ?
ಅಲ್ಲ, ಇದು ರಾಜ್ಯದಾದ್ಯಂತ ಈ ಮಡಿಗಾಲುವೆಗಳನ್ನು ಮತ್ತು ಹೊಲಗಾಲುವೆಗಳನ್ನು ನಿರ್ಮಿಸೋದು ಮತ್ತು ಅದರ ಒಂದು ನಿರ್ವಹಣೆಯನ್ನು ಕಾಡ ಮಾಡ್ತಾರೆ.
ಹ್ಮ್ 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 ಹ್ಮ್
So command area development agency ಇದು ಅಂತ ನಮ್ಮ ಇದು ಒಂದು ಯೋಜನಾ ಮಟ್ಟದಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಈ ಕೆಲಸವನ್ನು ನಾವು ನೀರು ಬಳಕೆದಾರರ ಸಂಘದ ವತಿಯಿಂದನೇ ಮಾಡ್ತಾಯಿದ್ದೀವಿ.
ಹ್ಮ್ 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 ಸರ್, ಈಗ ಮಹಿಳೆಯರಿಗೆ ಜೆಂಡರ್ ಆಕ್ಷನ್ ಪ್ಲ್ಯಾನು ಈ ಥರದ್ದೆಲ್ಲ ಮಹಿಳೆಯರನ್ನ ಹೆಚ್ಚು ಒಂದು ತೊಡಗಿಸ್ಕೊಂಡಿರುವಂಥ ಒಂದು ಚಟುವಟಿಕೆ ಇದಾಗಿರುವಂಥದ್ರಿಂದ ಮಹಿಳೆಯರ ಪಾತ್ರದ ಬಗ್ಗೆ ಇನ್ನಷ್ಟು ವಿಸ್ತಾರವಾಗಿ ಒಂದು ಮಾಹಿತಿ ನೀಡೋದಾದರೆ ಹೇಗೆ, ಮಹಿಳೆಯರ ಪಾತ್ರದ ಚಟುವಟಿಕೆಗಳು ಯಾವ ರೀತಿ ಸಾಗ್ತಾ ಇದ್ದಾವೆ ಅಂತ?
ಇದು ಭಾಳ ಒಂದು ಮಹತ್ವವಾದ ಪ್ರಶ್ನೆ ತಾವು ಕೇಳಿದಿರಿ.
ಹ್ಮ್ ಹ್ಮ್ ಹ್ಮ್
ಸೊ ವಿಜಯನಗರ ಕಾಲುವೆ ಆಧುನೀಕರಣ ಯೋಜನೆಯಲ್ಲಿ ಮಹಿಳೆಯರ ಅಭಿವೃದ್ಧಿಗೆ ನಾವು ವಿಶೇಷ ಒತ್ತು ನೀಡಿದ್ದೀವಿ.
ಹ್ಮ್
ಇದರಲ್ಲಿ ಒಂದು ನಾವು ಈ ಯೋಜನೆ ರೂಪಿಸುವಾಗ ಜೆಂಡರ್ ಆ್ಯಕ್ಷನ್ ಪ್ಲ್ಯಾನ್ ಅಂತಲೇ ಮಾಡಿದ್ದೀವಿ ನಾವು.
ಹ್ಮ್ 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 ಹ್ಮ್
ಸೊ ಈ ಜೆಂಡರ್ ಆ್ಯಕ್ಷನ್ ಪ್ಲ್ಯಾನು ನಾವು ADBಯ ಒಂದು ಟೀಮ್ ಜೆಂಡರ್ ಆ ವಿಷಯದ ಬಗ್ಗೆ ತಜ್ಞರಾಗಿರ್ಬೋದು, ಆಮೇಲೆ ನಮ್ಮಲ್ಲಿ ನಾವು ಆ ತಜ್ಞರನ್ನು ನಮ್ಮ ನೇಮಿಸಿಕೊಂಡು ನಾವು ಅವ್ರ ಮುಖಾಂತರ ನಮ್ಮ ಕನ್ಸಲ್ಟೆಂಟ್ಸ್ ಮುಖಾಂತರ ಏಜೀಸ್ ಅಂತ ಕನ್ಸಲ್ಟೆಂಟ್ಸ್ ಇದ್ದಾರೆ, ಅವ್ರ ಮುಖಾಂತರ ನಾವು ಏನು ಮಾಡಿದ್ವಿ, ಪ್ರತಿಯೊಂದು ಇದು ನಮ್ಮ ಡಿಸ್ಟ್ರಿಬ್ಯೂಟ್ರಿ ಮಟ್ಟದಲ್ಲಿ ಅವರನ್ನು ರೈತ ಮಹಿಳೆಯರನ್ನ ಒಗ್ಗೂಡಿಸಿ ಅವರಿಗೆ ಸುಸ್ಥಿರ ಏನು ವ್ಯವಸಾಯ ಪದ್ಧತಿ ಆಗಿರ್ಬೋದು ಅಥವಾ ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ನೀರಿನ ಸದ್ಬಳಕೆ, ಇಂಥ ಒಂದು ತಿಳುವಳಿಕೆಗಳನ್ನು ನಾವು ಏರ್ಪಡಿಸಿದ್ದೀವಿ.
ಹ್ಮ್ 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 ಹ್ಮ್
ಸೊ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರು ಈ ಭಾಗದಲ್ಲಿ ಈ ವಿಜಯನಗರ ಕಾಲುವೆ ಏನು 4 ಜಿಲ್ಲೆಗಳಲ್ಲಿ ಪಸರಿಸಿದೆ, ಇದರಲ್ಲಿ ಅವರ ಪಾಲ್ಗೊಳ್ಳುವಿಕೆ ನಮಗೆ ಬಹಳ ತೃಪ್ತಿದಾಯಕ ಆಗಿದೆ. 30ರಿಂದ 42%ವರೆಗೂ ಅವರು ನಮಗೆ ಕರ್ನಾಟಕ ಸಹಕಾರ್ಯ ಕಾಯ್ದೆ ಅಡಿಯಲ್ಲಿ 20% ಮಾತ್ರ ನೀರು ಬಳಕೆದಾರರ ಸಹಕಾರಿ ಸಂಘಗಳಲ್ಲಿ ಅವರ ಮಹಿಳೆಯರ ಪಾಲ್ಗೊಳ್ಳಿಕೆಯನ್ನು ನಿರ್ಧರಿಸಲಾಗಿದೆ.
ಹ್ಮ್ ಅವಕಾಶ ಇರೋದು.
ಆದರೆ ನಮ್ಮ ವಿಜಯನಗರ ಆಧುನೀಕರಣ ಕಾಲುವೆ ಯೋಜನೆಗಳಲ್ಲಿ 40% ಅವರಿದ್ದಾರೆ.
ಹ್ಮ್ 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 ಗುರಿ ಮೀರಿ ಅವಕಾಶಗಳು ಮಹಿಳೆಯರಿಗೆ.
ಮತ್ತು ಕೆಲವೊಬ್ಬರ ಅಧ್ಯಕ್ಷ ಸ್ಥಾನನೂ ಹೌದು ಹೌದು ಹೌದು
ಹ್ಮ್ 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 ಅಧ್ಯಕ್ಷ ಸ್ಥಾನಗಳು.
ಕೆಲವು ನೀರು ಬಳಕೆದಾರರ ಸಂಘದಲ್ಲಿ ಅಧ್ಯಕ್ಷ ಸ್ಥಾನಕ್ಕೂ ಮಹಿಳೆಯರೇ ಇದ್ದಾರೆ.
ಹ್ಮ್
ಇಲ್ಲಿ ನಾವು ಮಹಿಳಾ ಸದಸ್ಯರಿರೋ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಸದಸ್ಯರಿರೋ ನೀರು ಬಳಕೆದಾರರ ಸಂಘಗಳಲ್ಲಿ ಒಂದು ಉಪಸಮಿತಿಯನ್ನು ಮಹಿಳಾ ಉಪಸಮಿತಿಯನ್ನು ರಚಿಸಿದ್ದೀವಿ.
ಹ್ಮ್ ಹ್ಮ್
ಇದರ ಮೂಲಕ ಜೀವನೋಪಾದಿಗಳಿಗೆ ಹಲವಾರು ಚಟುವಟಿಕೆಗಳನ್ನು ನಾವು ಕಲ್ಪಿಸಿದ್ದೀವಿ.
ಹ್ಮ್ ಹ್ಮ್
ಸೊ ಆ ನೀರು ಬಳಕೆದಾರರ ಸಂಘದ ವ್ಯಾಪ್ತಿಯಲ್ಲಿ, ಆ ಸಂಘದ ಕಟ್ಟಡದಲ್ಲಿ, ಆ ಚಟುವಟಿಕೆಗಳಲ್ಲಿ ಬೇರೆ ಬೇರೆ ಜೀವನೋಪಾಧಿ ಕಾರ್ಯಕ್ರಮಗಳನ್ನು ಅವರಿಗೆ ತಿಳುವಳಿಕೆ ನೀಡಿ ಅವರಿಗೆ ಪ್ರೇರೇಪಿಸ್ತಾ ಇದ್ದೀವಿ.
ಹ್ಮ್ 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 ಸರ್, ಇದೊಂದು ಬಹಳ ಮಹತ್ವದ ಒಂದು ಕಾಮಗಾರಿ ಚಟುವಟಿಕೆ. ಪುರಾತತ್ವ ಸ್ಮಾರಕಗಳ ಸಂರಕ್ಷಣೆ ಬಹಳ ಮುಖ್ಯ ಆಗುತ್ತೆ. ವಿಶ್ವವಿಖ್ಯಾತ ಹಂಪಿ ಇಲ್ಲಿ ಬರುತ್ತೆ. ಹಂಪಿ ಕೋರ್ ಏರಿಯಾದಲ್ಲಿ ಕಾಮಗಾರಿ ನಡೀತಾ ಇದೆ. ಇದು ಈ ಸವಾಲನ್ನು ಹೇಗೆ ನೀವು ನಿರ್ವಹಣೆ ಮಾಡ್ತಾ ಇದ್ದೀರಿ ಸರ್? ಯಾಕೆ ಅಂತಂದರೆ ಬಹಳ ಸೂಕ್ಷ್ಮನೂ ಕೂಡ ಹೌದು, ಬಹಳ ಅತ್ಯಂತ ಅವಶ್ಯಕತೆ ಇರುವಂಥದ್ದು ಕೂಡ ಬಹಳ ಇದಾಗುತ್ತೆ. ಇದನ್ನು ಹೇಗೆ ನೀವು ಚಟುವಟಿಕೆ ಮಾಡ್ತಾ ಇದ್ದೀರಾ, ಕಾಮಗಾರಿನ ಹೇಗೆ ನೀವು ಪ್ರಗತಿಯ ಒಂದು ಪಥದತ್ತ ಕೊಂಡೊಯ್ತಾ ಇದ್ದೀರಾ ಅಂತ?
ಹೌದು, ಈಗ ಈ ವಿಜಯನಗರ ಕಾಲುವೆಗಳು ವಿಶ್ವ ಪಾರಂಪರಿಕ ತಾಣವಾದ ಹಂಪಿ ಸುತ್ತಮುತ್ತ ಹರಡಿವೆ.
ಹ್ಮ್
ಇದರಿಂದ ಸುಮಾರು ಕಾಲುವೆಗಳು ಈ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ 700 ವರ್ಷಗಳ ಹಿಂದೆ, ಸುಮಾರು 700 ವರ್ಷಗಳ ಹಿಂದೆ ಏನು ಈ ಕಾಲುವೆಗಳನ್ನು ಮಹಾರಾಜರು ನಿರ್ಮಿಸಿದರು.
ಹ್ಮ್
ಹೆಚ್ಚಿನ ಹೆಚ್ಚಿನ ಕಾಲುವೆಗಳು ಟೈಲ್ ಎಂಡ್ ಆಗೋದು ದೇವಸ್ಥಾನಗಳಿಗೆ ಮತ್ತು ದೇವಸ್ಥಾನಗಳ ಮುಖಾಂತರ ಹೋಗೋ ಕಾಲುವೆಗಳಾಗಿದ್ದು, ಈ ಹಂಪೆ ವಿಶ್ವ ಪಾರಂಪರಿಕ ಪಟ್ಟಿನಲ್ಲಿ ಇರೋದ್ರಿಂದ ಇದು ಕೋರ್ ಮತ್ತು ಬಫರ್ ಮತ್ತು ಪೆರಿಫೆರಿ ಝೋನ್ ಅಂತ ಮೂರು ವಿಭಾಗದಲ್ಲಿ ಈ ಈ ಈ ಹಂಪೆಯನ್ನು ವಿಭಾಗಿಸಿದ್ದಾರೆ.
ವಿಭಾಗಗಳು. ಹ್ಮ್ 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 ಹ್ಮ್
ಸೊ ನಾವು ಯಾವುದೇ ಕಾಮಗಾರಿಗಳನ್ನು ಈ ಭಾಗದಲ್ಲಿ ಇಂಥ ವಿಶ್ವ ಪಾರಂಪರಿಕ ಸ್ಥಾನದಲ್ಲಿ ಮಾಡಬೇಕು ಅಂತಂದರೆ ನಮಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ Hampi World Heritage Management Authority ಅಂತ ಕರ್ನಾಟಕ ಸರ್ಕಾರದಿಂದ ಸ್ಥಾಪಿತವಾದ ಒಂದು ಸಂಸ್ಥೆ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರ ಮುಖಾಂತರ ನಾವು ನಮ್ಮದೇ ಆದ ಕೆಲವೊಂದು ಪುರಾತತ್ವ ಇಲಾಖೆ, ಈ ಪುರಾತತ್ವ ಇಲಾಖೆ ಇದೆ, ಮತ್ತು ನಮ್ಮ ಇದು ಕನ್ಸಲ್ಟೆಂಟ್ಸು ಪುರಾತತ್ವ ಬಗ್ಗೆ.
ಹ್ಮ್ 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 ಅಂದರೆ ಇಲ್ಲಿ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ ನೋಡಿ, ಬಂಡೆಗಳಿಗೂ ಯಾವುದಕ್ಕೂ ಸಣ್ಣ ಪುಟ್ಟದ ಧಕ್ಕೆನೂ ಆಗದೆ ಇರೋಂಗೆ ನೀವು ಕಾಲುವೆ ಮಾಡಿದ್ದೀರಾ. ಅಂದರೆ ಈ ಕೋರ್ ಏರಿಯಾ, ಈ ಪ್ರಮುಖವಾದ ಸ್ಥಳಗಳೆಲ್ಲ ನಮ್ಮ ಚಿತ್ರದಲ್ಲಿ ಬರ್ತಾ ಇದೆ ನೋಡಿ ಸರ್, ಅದನ್ನ ಹೇಗೆ ಅಂತ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರ ಕೊಡ್ತೀರಾ ಅಂತ.
ಹೌದು, ಹಾಂ, ಇಲ್ಲಿ ಏನಾಗಿದೆ, ಈ ಪುರಾತತ್ವ ಸ್ಮಾರಕಗಳಿದೆ,
ಹ್ಮ್ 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 ರೈಟ್. ಹ್ಮ್ ಹ್ಮ್
ಆಮೇಲೆ ಇದು ಈ ಪ್ರದೇಶ ಸಂಪೂರ್ಣವಾಗಿ ಬಂಡೆಗಲ್ಲುಗಳಿಂದ ತುಂಬಿದೆ.
ಹ್ಮ್ ಹ್ಮ್
ಸೊ ಈ ಪುರಾತತ್ವ ಇಲಾಖೆ ಆಗಿರ್ಬೋದು ಅಥವಾ ನಮ್ಮದು ಉದ್ದೇಶ ಏನಿದೆ ಅಂತ ಹೇಳಿದರೆ, ಈ ಪರಿಸರಕ್ಕೆ ಯಾವುದು ಧಕ್ಕೆ ಆಗದೆ ಯಾವುದು ಕಲ್ಲನ್ನು ನಾವು ಸರಿ, ಅದೇ ಹಿಂದಿನ ಕಾಲದಲ್ಲೂ ವಿಜಯನಗರ ಕಾಲುವೆಗಳನ್ನು ಇದೇ ರೀತಿಯಾಗಿ ನಿರ್ಮಿಸಿದ್ದಾರೆ. ಸೊ ಯಾವುದಕ್ಕೂ ಧಕ್ಕೆ ಆಗದ ಹಾಗೆ.
ಹ್ಮ್ ಹ್ಮ್ ಹ್ಞೂ
ಆಮೇಲೆ ಯಾವುದೇ ನಾವು ತೂಬು ನಿರ್ಮಾಣ ಮಾಡಿರ್ಬೋದು ಅಥವಾ ಬ್ರಿಡ್ಜ್ ಮಾಡಿರ್ಬೋದು, ಡ್ರಾಪ್ ಮಾಡಿರ್ಬೋದು, ಇತ್ಯಾದಿ ಕಟ್ಟಡಗಳನ್ನು ನಿರ್ಮಿಸುವಾಗಲೂ ಸಹಿತ ಆ ಕಲ್ಲು ಕಟ್ಟಡಗಳನ್ನೇ ವಿಶಿಷ್ಟ ಮಾದರಿಯಲ್ಲಿ ಪುರಾತನ ಕಾಲದಲ್ಲಿ ನಿರ್ಮಿಸಿದ್ದಿದೆ.
ಹ್ಞೂ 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 ಎಲ್ಲಿ ಯಾವುದೂ ಬಂಡೆ ಬ್ಲಾಸ್ಟ್ ಮಾಡಿಲ್ಲ, ಯಾವುದೂ ಇದಾಗಿಲ್ಲ, ಹಂಗೆ ನೀಟಾಗಿ ತೊಗೊಂಡೋಗಿದ್ದೀರಾ ಕಾಲುವೆಗಳನ್ನು.
ಹೌದು, ಆ ಸ್ಟ್ರಕ್ಚರು ಏನಿದೆ ಅದೇನು ಪುರಾತತ್ವ ಇಲಾಖೆಯಿಂದ ಅದನ್ನು ಸಂರಕ್ಷಿಸಲ್ಪಟ್ಟಿದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಯಾವುದು ಅದಕ್ಕೆ ಧಕ್ಕೆ ಬರದ ಹಾಗೆ ಅದೇ ರೀತಿಯಲ್ಲಿ ಅದೇ ಸಾಮಗ್ರಿಗಳನ್ನು ಬಳಸಿ ನಾವು ಆ ಪುರಾತತ್ವ ಇಲಾಖೆ ಇಂಜಿನಿಯರ್ಗಳನ್ನು ಸಹಿತ ನಮ್ಮ ಜೊತೆಗೆ ಇಟ್ಕೊಂಡು, ಸೊ ಈಗ ನೀವು ಚಿತ್ರದಲ್ಲಿ ನೋಡಬಹುದು, ಈಗ ಇಲ್ಲಿ ಒಂದು ಆಣೆಕಟ್ಟಿದೆ, ಅಲ್ಲಿ ಒಂದು ಅಕ್ವಿಡಕ್ಟ್ ಇದೆ.
ರೈಟ್. ಹ್ಞೂ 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 ಹ್ಞೂ
ಸೊ ಅವನ್ನೆಲ್ಲ ನಾವು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವನ್ನ ಹಾಗೇ ಇಟ್ಕೊಂಡು ಅದು ನೀರು ಸರಾಗವಾಗಿ ನದಿಯಲ್ಲೂ ತುಂಗಭದ್ರಾ ನದಿಯಲ್ಲೂ ಹರಿಯೋ ಹಾಗೆ ನಿರ್ಮಿಸಿರೋದ್ರಿಂದ, ಆಮೇಲೆ ಮುಂದಿನ ಜನಾಂಗಕ್ಕೆ ನಾವು ಇಷ್ಟು ವರ್ಷಗಳ ಹಿಂದೆ ಆ ಪರ್ಷಿಯಾ ದೇಶದಿಂದ ಇಂಜಿನಿಯರ್ಸನ್ನು ಕರೆಸಿ ಮಹಾರಾಜರು ಮಾಡಿರೋ ನೆನಪು ಇರೋದ್ರಿಂದ ಅಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಆಣೆಕಟ್ಟು ಹತ್ರ ಶಾಸನಗಳು ಸಹಿತ ನಮಗೆ ಲಭ್ಯ ಆಗಿದೆ.
ಹ್ಞೂ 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 ಹ್ಞೂ
ಅವುಗಳನ್ನು ಶಾಸನಗಳನ್ನು ನಾವು ಅವನ್ನ ಅದೇ ಸಂರಕ್ಷಣೆ ಮಾಡಿ ಪುರಾತತ್ವ ಇಲಾಖೆಯವರೊಂದಿಗೆ ಸೇರಿ ಅವನ್ನು ಯಾವುದೇ ಅದಕ್ಕೆ ತೊಂದರೆ ಆಗದಾಗೆ ಅವುಗಳನ್ನು ಮುಂದಿನ ಜನಾಂಗಕ್ಕೆ ನಾವು ತಿಳುವಳಿಕೆ ಬರೋ ಹಾಗೆ ಆ ಎಲ್ಲ ಯೋಜನೆ ಕಾಮಗಾರಿಗಳನ್ನು ನಿರ್ವಹಿಸಿದ್ದೀವಿ.
ಹ್ಞೂ ಸಂರಕ್ಷಣೆ ಮಾಡಿದ್ದೀರಾ ಅದೇ ರೀತಿ. Yes sir. ಹ್ಞೂ ಅಂದರೆ ಒಂದು ಯೋಜನೆ ಕಾಮಗಾರಿ ಅಂದರೆ ಒಂದು ಮಾದರಿಯಾದಂಥ ಒಂದು ಯೋಜನೆ ಈ ಕಾಮಗಾರಿ ಇದು ಅಂತ.
ಹೌದು ಹೌದು.
ಸರ್, ಈಗ ಆನೆಗುಂದಿಯಿಂದ ಸುದರ್ಶನ್ ನಮ್ಮ ಜೊತೆ ಇದ್ದಾರೆ, ಕರೆ ಮಾಡಿದ್ದಾರೆ. ನಮಸ್ತೆ ಸುದರ್ಶನ್. ಓಕೆ, ಕರೆ ಇದಾಗ್ತಾ ಇಲ್ಲ. ಹೇಳಿ ಸರ್, ಅಂದರೆ ಈ ಒಂದು ಯಾವುದೇ ರೀತಿಯಾದ ಧಕ್ಕೆ ಆಗದ ರೀತಿಯಲ್ಲಿ 700 ವರ್ಷಗಳ ಹಿಂದೆ ಪರ್ಷಿಯನ್ ಇವರೆಲ್ಲ ತಗೊಂಬಂದಿರುವಂತಹ ಒಂದು ಆ ಸ್ವರೂಪಕ್ಕೆ ಧಕ್ಕೆ ತರದ ರೀತಿಯಲ್ಲಿ ನೀವು ಮಾಡಿರುವಂಥದ್ದು ಅಂತ. ಈಗ ನೋಡಿ, ಪ್ರಪೋಸ್ಡ್ ಕ್ರಾಸ್ ಸೆಕ್ಷನ್ಸ್ ಅಂತ ಇದೆ, ಹೇಗೆ ಇದು ಅಂತ?
ಹಾಂ, ಇದು ಏನಾಗಿದೆ, ಮೊದಲು ಏನು ನಿರ್ಮಾಣ ಮಾಡಿದ್ದಾರೆ, ಸೊ ಅದು ಸುಮಾರು ನಮ್ಮ ವೈಜ್ಞಾನಿಕವಾಗಿ ಈ ಕಾಲುವೆಗಳನ್ನು ಆಣೆಕಟ್ಟುಗಳನ್ನು ನಿರ್ಮಿಸಿದ್ದಾರೆ.
ಹ್ಞೂ ಹ್ಞೂ ರೈಟ್. ಹ್ಞೂ
ಸೊ ಈಗ ಮುಂದುವರಿದ ವೈಜ್ಞಾನಿಕ ಪರಿಸ್ಥಿತಿಯಲ್ಲಿ ನಾವು ಈ ಕಾಂಕ್ರೀಟ್ಮಯ ಅಂತ ಒಂದು ನಿರ್ಮಾಣ ಈಗ ಆಗ್ತಾ ಇದೆ.
ಹ್ಞೂ ಹ್ಞೂ ಓಕೆ ಸರ್, ಈಗ ಆನೆಗುಂದಿಯಿಂದ ಒಂದು ಕರೆ ಇದೆ, ಕರೆ ಸ್ವೀಕಾರ ಮಾಡಬೇಡ ಸರ್. ನಮಸ್ತೆ. ಹಲೋ, ನಮಸ್ತೆ, ನಿಮ್ಮ ಪ್ರಶ್ನೆ ಕೇಳಿ.
ಸರ್ ನಮಸ್ಕಾರ. ನಮಸ್ಕಾರ ಸರ್. ಮೊದಲನೇದಾಗಿ ನಮ್ಮ MD ಅವರಿಗೆ, ಮಾನ್ಯ MD ಅವರಿಗೆ ಎಲ್ಲ ನೀರು 29 ನೀರು ಸಹಕಾರ ಸಂಘಗಳ ಪರವಾಗಿ ಧನ್ಯವಾದಗಳು ಹೇಳಲಿಕ್ಕೆ ತಿಳಿಸ್ತೀನಿ ನಾನು ಬಯಸ್ತೇನೆ.
ಓಕೆ.
ಯಾವ ಕಾರಣಕ್ಕಂದರೆ ಕಂಟಿನ್ಯೂಸ್ ಆಗಿ ಅವರು ಸ್ಪಾಟ್ ವಿಸಿಟ್ ಮಾಡಿ ಎಲ್ಲ ಕಾಲುವೆಗಳ ನಿರ್ವಹಣೆ ಚೆನ್ನಾಗಿ ಯಾವ ರೀತಿಯಲ್ಲಿ ಅವರು ಕ್ರಮ ಕೈಗೊಂಡಿದ್ದಾರೆ, ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು.
ಹ್ಞೂ ಹ್ಞೂ ಏನಾಗಬೇಕು ಅಂತ ಬಯಸ್ತಾ ಇದ್ದಾರೆ? ಏನು ನಿಮ್ಮ ನಿರೀಕ್ಷೆ ಏನಿದೆ?
ಸರ್, ಮುಂದೆ ಇನ್ನೂ ಕೆಲಸಗಳು ಆಗಬೇಕಾಗಿ ಏನು ಪೆಂಡಿಂಗ್ ಕೆಲಸಗಳಿದ್ದಾವೆ ಅವೆಲ್ಲ ಮುಗಿಸ್ಬೇಕಾಗಿದೆ.
ಹ್ಞೂ ಹ್ಞೂ
ಅದು ಜೂನಲ್ಲಿ ನೀರು ಬಗ್ಗೆ ಸಹಕಾರ ಸಂಘಗಳ ವತಿಯಿಂದನೇ ಮಾಡ್ತಾರ ಅಂತ.
ಹ್ಞೂ ಸಹಕಾರ ಸಂಘಗಳ ವತಿಯಿಂದನೇ ಜೂನ್ನಲ್ಲಿ ನೀರು ಹರಿಸುವಂಥ ಒಂದು ಪ್ರಯತ್ನ ಆಗತ್ತಾ ಅಂತ ಕೇಳ್ತಾ ಇದ್ದಾರೆ ಸುದರ್ಶನ್.
ತಮ್ಮ ಹೆಸರು ಸುದರ್ಶನ್ ಅಲ್ಲ?
ಹೌದು ಹೌದು. ಹ್ಞೂ ಅವ್ರು ಕೇಳ್ತೆ.
ಸುದರ್ಶನ್ ಅವರೇ, ನೀವು ಈಗೇನು ಬಾಕಿ ಉಳಿದಂಥ ಕಾಮಗಾರಿಗಳಿದ್ದಾವೆ ಅದರಲ್ಲಿ ಮಡಿಗಾಲುವೆಗಳನ್ನು ನಾವು ನೀರು ಬಳಕೆದಾರರ ಸಂಘಗಳಿಂದನೇ ಮಾಡಿಸ್ತೀವಿ, ಅದರಲ್ಲಿ ಯಾವುದು ಸಂಶಯ ಇಲ್ಲ.
ಮಾಡಿಸ್ತೀರಾ? ಹ್ಞೂ ಹ್ಞೂ ಹ್ಞೂ
ಉಳಿದಂತೆ ನಾವೇನು ಈಗಾಗಲೇ ಗುತ್ತಿಗೆದಾರರನ್ನು ನೇಮಿಸಿ ಮತ್ತು ಪುರಾತತ್ವ ಇಲಾಖೆಯವರಿಂದ ನಾವು ಕೆಲವೊಂದು ಕಾಮಗಾರಿಗಳನ್ನು ಮತ್ತು ನಮ್ಮ ಅರಣ್ಯ ಇಲಾಖೆಯವರ ಜೊತೆಗೆ ಸೇರಿಕೊಂಡು ಏನು ಕಾಮಗಾರಿಗಳನ್ನು ನಿರ್ವಹಿಸ್ತಾ ಇದ್ದೀವಿ, ಅವೆಲ್ಲ ಜೂನ್ ತಿಂಗಳ ಮಟ್ಟಿಗೆ ಮುಕ್ತಾಯಗೊಳಿಸೋ ಒಂದು ಯೋಜನೆ ನಮ್ಮ ಮುಂದಿದೆ, ಗುರಿ ಆ ಥರ ಇದೆ.
ಹ್ಞೂ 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 ಗುರಿ ಆ ರೀತಿ ಇದೆ ಅಂತ. ಎಸ್ ಸರ್, ಈಗ ಕೊನೆಯದಾಗಿ ಏನಾದರೂ ಮನವಿ ಮಾಡ್ಕೊಳ್ಳುವಂಥದ್ದು ಏನ ಇದೆಯಾ? ನೀವು ಜನರಿಂದ ನಿರೀಕ್ಷೆ ಮಾಡುವಂಥದ್ದು, ನೀವು ಮನವಿ ಅಂತ ಕಿವಿ ಮಾತಂತ ಹೇಳುವಂಥದ್ದು ಏನ ಇದೆಯಾ ಅಂತ?
ಕಿವಿ ಮಾತು ಮತ್ತು ಈ ನೀರು ಬಳಕೆದಾರರು ನಮ್ಮ ಏನು ರೈತರು ಇದ್ದಾರೆ, ನಮ್ಮ ದೇಶದ ಬೆನ್ನೆಲುಬಾಗಿದ್ದಾರೆ, ಅವರಿಗೆ ನನ್ನ ಒಂದು ಕಿವಿ ಮಾತು ಅಥವಾ ಸಲಹೆ ಅಥವಾ ಕೋರಿಕೆ ಏನು ಅಂತ ಹೇಳಿದರೆ, ನೀರು ಬಹಳ ಮಹತ್ವದ ಒಂದು ನಮಗೆ ವಸ್ತು.
ಹ್ಞೂ ಹ್ಞೂ ಹ್ಞೂ
ತಮಗೆಲ್ಲ ಗೊತ್ತಿ ಇರೋ ಹಾಗೆ ನೀರಿನ ಪ್ರಮಾಣ ಈ ಈ ಪರಿಸರದಲ್ಲಿ ಆಗ್ತಿರೋ ಈ ವೈಪರೀತ್ಯದ ಪರಿಣಾಮವಾಗಿ ನಮಗೆ ಕಡಿಮೆ ಸಿಗ್ತಾ ಇದೆ.
ವೈಪರೀತ್ಯಗಳು. ಹ್ಞೂ
ವರ್ಷದಿಂದ ವರ್ಷಕ್ಕೆ ಮಳೆ ಪ್ರಮಾಣ ಕಡಿಮೆಯಾಗಿ ನೀರಿನ ಬಳಕೆ ಮೇಲೆ ನಾವೆಲ್ಲ ಹೆಚ್ಚು ಕಾಳಜಿಪೂರ್ವಕವಾಗಿ ನೀರನ್ನು ಬಳಸಬೇಕಾಗಿದೆ.
ಎಸ್.
ಒಂದನೇದಾಗಿ. ಎರಡನೇದಾಗಿ ಏನಾಗುತ್ತೆ, ನೀರಿನ ಮೇಲ್ಮಟ್ಟದಲ್ಲಿರೋ ರೈತರು, ಮೇಲ್ಮಟ್ಟದಲ್ಲಿರೋ ಉಪಯೋಗಿಸ್ತಿರೋ ಏನು ನಮ್ಮ ರೈತರಿದ್ದಾರೆ, ಅವರು ತಮ್ಮ ಕೆಳಮಟ್ಟದಲ್ಲಿರೋ ರೈತರ ಬಗ್ಗೆ ಕಾಳಜಿ ವಹಿಸಿ ನೀರನ್ನು ಹಿತಮಿತವಾಗಿ ಉಪಯೋಗಿಸಿ ಆ ಕೆಳಗಿರೋ ನಮ್ಮ ಅಣ್ತಂಬರಿಗೆ, ನಮ್ಮ ರೈತರಿಗೆ, ಅವ್ರಿಗೂ ನಾವು ನಮ್ಮವರೇ ಅವರು, ಅವ್ರಿಗೂ ಸಹಾಯಕಾರಿ ಆಗುವ ಹಾಗೆ ನೀರಿನ ಬಳಕೆಯನ್ನು ಮಿತವಾಗಿ ಬಳಸಬೇಕು.
ನೀರನ್ನು. ಎಸ್
ಮೂರನೇದಾಗಿ, ಅತಿ ಹೆಚ್ಚು ನೀರು ಬಳಕೆಯಿಂದ ನಮ್ಮ ಮಣ್ಣಿನ ಗುಣ ಮತ್ತು ಗುಣಮಟ್ಟ ಮತ್ತು ಲವಣಾಂಶಗಳನ್ನು ನಾವು ಕಳೆದುಕೊಂಡು ನೀರಿನ ಇದು ಮಣ್ಣಿನ ಶಕ್ತಿಯನ್ನು ಕಳೆಗುಂದೋ ಹಾಗೆ ಮಾಡ್ಕೊಳ್ತೀವಿ. ಅದರ ಮೇಲೆ ಲಕ್ಷ್ಯ ಇಡಬೇಕು.
ಎಸ್
ನಾಲ್ಕನೇದಾಗಿ, ಹೆಚ್ಚೆಚ್ಚು ನಾವು ರಾಸಾಯನಿಕಗಳನ್ನು ಬಳಸಿದರೆ ನಮ್ಮ ನೀರು ವ್ಯರ್ಥವಾಗದೆ ಆಗುವುದರ ಜೊತೆಗೆ ನಮ್ಮ ಮಣ್ಣಿನ ಗುಣ ಹಾಗೂ ನಾವು ಏನು ವ್ಯವಸಾಯದಿಂದ ಉತ್ಪತ್ತಿಯನ್ನು ಪಡಿತೀವಿ ಅದು ಸಹಿತ ರಾಸಾಯನಿಕಯುಕ್ತವಾಗಿರುತ್ತೆ.
ಎಸ್ ಸರ್,
ಸೊ ನೀವು ನಮಗೆಲ್ಲ ಆಹಾರವನ್ನು ನೀಡುವಂಥ ಪುಣ್ಯದ ಕಾರ್ಯದಲ್ಲಿದ್ದೀರಿ.
ಈ ಬಗ್ಗೆ ಗಮನ ಹರಿಸಿ.
ಸೊ ಇವುಗಳನ್ನು ನೀವು ದಯಮಾಡಿ ಅಳವಡಿಸಿಕೊಂಡು ನೀರಾವರಿ ಇಲಾಖೆ ಜೊತೆಗೆ ಸಹಕರಿಸಬೇಕು. ಆಮೇಲೆ ಇದೆಲ್ಲ ಏನು ನಾವು ವ್ಯವಸ್ಥೆಗಳನ್ನು ನೀರಾವರಿ ಇಂಜಿನಿಯರ್ ಆಗಿ ತಮಗೆ ಎಲ್ಲ ನೀಡಿದ್ದೀವಿ, ಇದೆಲ್ಲ ನಮಗೆ ಸಂಬಂಧಿಸಿದ ಆಸ್ತಿ ಅಲ್ಲ, ಇದು ನಿಮ್ಮೆಲ್ಲರ ಆಸ್ತಿ. ನೀವು ಇದನ್ನು ಕಾಪಾಡಿಕೊಂಡು ಹೋಗೋದು, ಅದರ ರಕ್ಷಣೆ ಮಾಡೋದು, ಇದೆಲ್ಲ ನಿಮ್ಮದು ವಸ್ತು ಅಂತ ತಿಳ್ಕೊಂಡು ನಾವು ನಿಮಗೆ ಸಹಾಯಕಾರಿಯಾಗಿ ಇದ್ದೀವಿ ಅಂತ ತಿಳ್ಕೊಂಡು ಈ ಯೋಜನೆನ ಫಲಪ್ರದಾಯಕವಾಗಿ ಉಪಯೋಗಿಸಬೇಕು ಅಂತ ಒಂದು ಕೋರಿಕೆ ಅಷ್ಟೆ.
ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
Thank you. ನಮಸ್ಕಾರ. ನಮಸ್ಕಾರ.